ಅವರ ಪಾದಕ್ಕೆ ನಮಸ್ಕರಿಸ್ತಾ, ಇವತ್ತು ಏನು ಪಿಕಾರ್ಡ್ ಬ್ಯಾಂಕ್ಗೆ 14 ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಮಳವಳ್ಳಿ ಟೌನ್ ಅವಿರೋಧವಾಗಿ 13 ಕ್ಷೇತ್ರಕ್ಕೆ ಏನ್ ಚುನಾವಣೆ ನಡೀತು, ಅದರಲ್ಲಿ NDA ಅಭ್ಯರ್ಥಿಗಳಾಗಿ ಇವತ್ತು 9 ಜನ ಜಯಗಳಿಸಿದ್ದಾರೆ. ಅಭೂತ ಇನ್ನು 4 ಜನ ಸ್ವಲ್ಪ ಅಂತರದಲ್ಲಿ ಸೋತಿದ್ದಾರೆ. ದಯಮಾಡಿ ಈ ಚುನಾವಣೆಯಲ್ಲಿ ಬಂದಂತ ಫಲಿತಾಂಶ ಇದು ನಮ್ಮ ನೆಚ್ಚಿನ ನಾಯಕರಾದಂತ ದೇವೇಗೌಡ ಅಪ್ಪಾಜಿ, ಕುಮಾರಣ್ಣವರು, ನಿಖಿಲ್ ಕುಮಾರಣ್ಣವರು, ಅಂದಾನಿ ಅಣ್ಣವರು ಹಾಗೂ ಮಳವಳ್ಳಿ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಸಲ್ಲುತ್ತೆ ಅನ್ನುತ್ತಾ ಈ ಮುಖಾಂತರ ನಿಮ್ಗೆ ಹೇಳ್ತಾ, ಮುಂದಿನ 5 ವರ್ಷದಲ್ಲಿ, ಹಿಂದೆ 5 ವರ್ಷದಲ್ಲಿ ಇವಾಗ ಪಿಕಾರ್ಡ್ ಬ್ಯಾಂಕ್ ಅಲ್ಲಿ ನಮ್ಮದೇ ಬೋರ್ಡ್ ಇತ್ತು. ನಮ್ಮ ಬೋರ್ಡ್ ಇದ್ದಂತ ಸಂದರ್ಭದಲ್ಲಿ ಅವ್ರು ಮಾಡಿದಂತ ಉತ್ತಮ ಕೆಲಸವನ್ನ ಇವತ್ತು ಅರಿತು ಜನ ಈ ಮುಂದಿನ 5 ವರ್ಷಕ್ಕೂ ಅವರನ್ನ ಜಯಶಾಲಿಯಾಗಿ ಮಾಡಿದ್ದಾರೆ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ದಿನದಲ್ಲಿ ಈ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಮುಂದಿನ 5 ವರ್ಷಕ್ಕೂ ಇದೇ ರೀತಿ ಅಭೂತವಾದ ಜಯನ ಗಳಿಸಲಿ ಅಂತ ಈ ಮುಖಾಂತರ ನಿಮ್ಗೆಲ್ಲ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ತಾಲೂಕಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ 2025ರಿಂದ 30ನೇ ವರ್ಷದವರೆಗೆ 5 ವರ್ಷಗಳ ಕಾಲ, ಮುಂದಿನ 5 ವರ್ಷಗಳ ಕಾಲ ಏನು ಆಡಳಿತ ಮಂಡಳಿಗೆ ಚುನಾವಣೆಯನ್ನು ನಾವು ಇವತ್ತು ಎದುರಿಸಿದ್ವಿ. ಇವತ್ತು ನಡೆದಂಥ 13 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಅದರಲ್ಲಿ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಕ್ಷದ ಬೆಂಬಲದೊಂದಿಗೆ ನಮ್ಮ ಪಕ್ಷದ 9 ಅಭ್ಯರ್ಥಿಗಳು ಜಯಶೀಲರಾಗಿ ಮಾಡಿರುವಂತಹ ಮಳವಳ್ಳಿ ತಾಲೂಕಿನ ಎಲ್ಲ ಮತದಾರ ಪ್ರಭುಗಳಿಗೆ, 9 ಜನ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ನಾಯಕರುಗಳಿಗೆ, ಪಕ್ಷದ ಹಿರಿಯ ಮುಖಂಡರುಗಳಿಗೆ, ವಿಶೇಷವಾಗಿ ಇವರೆಲ್ಲರ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥ ಕಾರ್ಯಕರ್ತ ಬಂಧುಗಳಿಗೆ, ಈ ತಾಲೂಕಿನ ನಾಯಕತ್ವ ವಹಿಸಿಕೊಂಡಿರುವಂಥ ಡಾಕ್ಟರ್ ಕೆ ಅನ್ನದಾನಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಏನು 9 ಸ್ಥಾನಗಳಲ್ಲಿ ನಾವು ಜಯವನ್ನು ಗಳಿಸಿದ್ದೀವಿ, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ, ಅಭ್ಯರ್ಥಿಗಳಿಗೆ ನಾನು ಶುಭವನ್ನು ಕೋರ್ತಾ, ಮುಂದಿನ 5 ವರ್ಷಗಳ ಕಾಲ ಈ ಪ್ರಾಥಮಿಕ ಕೃಷಿ ಗ್ರಾಮೀಣ ಬ್ಯಾಂಕ್ನ ಅಧ್ಯಕ್ಷತೆಯನ್ನ ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷ ವಹಿಸಿಕೊಂಡು ಸಮಗ್ರವಾಗಿ ಈ ತಾಲೂಕಿನಲ್ಲಿರುವಂತಹ ಬಡ ಕುಟುಂಬಗಳಿಗೆ, ರೈತ ಕುಟುಂಬಗಳಿಗೆ ಅನುಕೂಲವಾಗುವಂತ ಕೆಲಸವನ್ನ ತಾವೆಲ್ಲರೂ ಮಾಡಬೇಕು ಅಂತ ಗೆದ್ದಿರುವಂತಹ ಅಭ್ಯರ್ಥಿಗಳಲ್ಲಿ ನಾನು ಕೋರ್ಕೊಳ್ತಾ, ಈ ಗೆಲುವಿಗೆ ಕಾರಣಭೂತರಾದಂತಹ ಎಲ್ಲರಿಗೂ ನನ್ನ ವೈಯಕ್ತಿಕ ಮತ್ತು ಪಕ್ಷದ ಮುಖವಾಗಿ ಅಭಿನಂದನೆಗಳ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ.
ಏನು ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಚುನಾವಣೆ ನಡೆದಿತ್ತು. PLD bank ಚುನಾವಣೆ 10ನೇ ತಾರೀಕು ನಿಗದಿಯಾಗಿ ಈ ಚುನಾವಣೆಯಲ್ಲಿ ಒಟ್ಟು 14 ಅಭ್ಯರ್ಥಿಗಳು ಇದ್ದು ಒಂದು ಅವಿರೋಧ ಆಯ್ಕೆಯಾಗಿತ್ತು. ಇನ್ನು 13 ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ ನಾವು 9 ಬಿಜೆಪಿ ಮತ್ತು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 9 ಸ್ಥಾನಗಳನ್ನು ಜಯಿಸಿದ್ದೇವೆ. ಹಾಗೆ 4 ಸ್ಥಾನಗಳು ನಮಗೆ ಮೈನಸ್ ಆಗಿದ್ರು ಕೂಡ ನಮ್ಮ ಮಳವಳ್ಳಿ ತಾಲೂಕಿನ ರೈತ ಬಾಂಧವರು ನಾವು ಏನು ಹಿಂದೆ ಕೊಟ್ಟಂತ 5 ವರ್ಷದ ಕಾಲಾವಧಿಯಲ್ಲಿ ನಾವು ಏನು ಸಮಗ್ರವಾಗಿ ಈ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒಲವನ್ನು ಕೊಟ್ಟು ನಮ್ಮ ಅಧ್ಯಕ್ಷರಾದಂಥ 5 ವರ್ಷಗಳ ಕಾಲ ಅಧ್ಯಕ್ಷರಾದಂಥ ನೆಚ್ಚಿನ ಅಧ್ಯಕ್ಷರಾದಂಥ ಶಿವಮಲ್ಲಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಾವು ಏನು ಅಭಿವೃದ್ಧಿ ಹೊಂದಿದೋ ಅದಕ್ಕೆ ಇವತ್ತು ನಮ್ಮ ಜನ ನಮ್ಮ ಕೈ ಹಿಡಿದಿದ್ದಾರೆ. ಹಾಗೆ ಮುಂದಿನ 5 ವರ್ಷಗಳು ಕೂಡ ವಿಷಮುಕ್ತವಾದಂಥ ಆಡಳಿತವನ್ನ ನಾವು ಈ ಮಳವಳ್ಳಿ ತಾಲೂಕಿನ ಜನತೆಗೆ ನಾವು ನೀಡ್ತೀವಿ, ರೈತ ಬಾಂಧವರಿಗೆ ನೀಡ್ತೀವಿ. ಹಾಗೆಯೇ ಈ ಹಿಂದೆ ಏನು ಚುನಾವಣೆಯ ವ್ಯಕ್ತಿತ್ವವಾಗಿ ನಡೀತು, 25ನೇ ತಾರೀಕು ಚುನಾವಣೆ ನಿಗದಿಯಾಗಿತ್ತು. ಅದನ್ನ 10ನೇ ತಾರೀಕು ಈ ಚುನಾವಣೆ ಯಾಕೆ ನಿಗದಿ ಆಯ್ತು ಅಂತ ನಿಮ್ಗೆಲ್ಲ ಗೊತ್ತು. ಏನು ರಾಜಕೀಯ ದೊಂಬರಾಟಗಳು ಈ ತಾಲೂಕಿನಲ್ಲಿ ನಡೀತೋ, ಏನು ಈ ಅಟ್ಟಹಾಸ, ಈ ಅಟ್ಟಹಾಸಕ್ಕೆ ನಾವು ನಿನ್ನೆ ಏನೋ ಅನ್ಕೊಂಡಿದ್ದೋ, ಏನೋ ಆಗ್ಬಿಡ್ತೀವಿ, ನಾವು ಎಲ್ಲ ಗೆಲ್ತೀವಿ ಅನ್ಕೊಂಡಿದ್ದೋ. ಆದ್ರೆ ಆ ದುಡ್ಡಿನ ಹೊಳೆ, ಆ ಶಾಸಕನ ಗಮ್ಮತ್ತು ಕಿಮ್ಮತ್ತು ಇವತ್ತು ಎಲ್ಲ ಮುಗ್ದೋಗದೆ. ಒಂದ್ ಹೇಳ್ತೀನಿ ಕೇಳಿ, ನೀವು ಅಭಿವೃದ್ಧಿಗೆ ನಮ್ ಕಡೆ ಕೈ ಜೋಡಿಸಿ, ನಾವು ನಿಮ್ ಕಡೆ ಅಭಿವೃದ್ಧಿಗೆ ಕೈ ಜೋಡಿಸ್ತೀವಿ. ಅದು ಬಿಟ್ಟು ದ್ವೇಷದ ರಾಜಕಾರಣಕ್ಕೆ ಇಳಿದ್ರೆ ಇಲ್ಲಿ ಮಳವಳ್ಳಿ ತಾಲೂಕಿನ ಜೆಡಿಎಸ್ ಕಾರ್ಯಕರ್ತರುಗಳು ಯಾರುವೆ ಇದು ಅಂತ ತಿಳ್ಕೊಬೇಡ್ರಿ. ಎಲ್ಲ ಸಿಂಹದ ಹುಲಿಗಳೇ. ಒಬ್ಬೊಬ್ರು ಯಾರು ಹಾಕ್ಲಿಲ್ಲ ಅಂದ್ರೂ ಕೂಡ ಅವ್ರ ಮನೆ ದುಡ್ಡುಗಳನ್ನ ಹಾಕೊಂಡು ಚುನಾವಣೆ ಮಾಡುವಂತ ಜನ ಈ ಮಳವಳ್ಳಿ ತಾಲೂಕಿನ ಜೆಡಿಎಸ್ ಕಾರ್ಯಕರ್ತರುಗಳು ಅನ್ನೋದನ್ನ ನಾನು ಕಂಠಾಘೋಷವಾಗಿ ಹೇಳ್ತೀನಿ. ಯಾಕೆ ಗೊತ್ತಾ, ಇವತ್ತು ನಮ್ಗೆ ಸಂಪನ್ಮೂಲ ಕೊರತೆ ಇರ್ಬೋದು, ಸಂಪನ್ಮೂಲ ಕೊರತೆ ಇದ್ರೂ ಕೂಡ ನಮ್ಮ ಜೆಡಿಎಸ್ ಕಾರ್ಯಕರ್ತರು ಪ್ರತಿಯೊಬ್ರು ನಾವು ಹೋದಾಗ್ಲೆಲ್ಲ ನಾವಿದ್ದೀವಿ, ನೀವು ಮಾಡ್ರಿ, ಅದೇನ್ ಮುನ್ನುಗ್ತೀರ ಮುನ್ನುಗ್ಗಿ, ನಾವು ನಿಮ್ ಜೊತೆ ಇರ್ತೀವಿ, ನಿಮ್ಮ ಎಲ್ಲಾ ಸ್ಥಾನಗಳನ್ನ ನಾವು ಗೆಲ್ಲಿಸ್ತೀವಿ ಅಂತ ಹೇಳಿ ನಮಗೆ ಬಲ ಕೊಟ್ಟದಕ್ಕೆ ನಾವು ನಮ್ಮ ಸಂಘಟಿತವಾಗಿ ನಮ್ಮ ZP Hanumantha ಆಗಿರ್ಬೋದು, ವೀರೇಶ್ವರ ಆಗಿರ್ಬೋದು, ನಮ್ಮ ಶಿವಮಲ್ಲಪ್ಪರ ಆಗಿರ್ಬೋದು, ನಂದಿನಿ ಆನಂದರ ಆಗಿರ್ಬೋದು, ಜವರೇಗೌಡರಾಗಿರ್ಬೋದು, ದೊಡ್ಡಮಾದೇಗೌಡರಾಗಿರ್ಬೋದು, ವೀರೇಶ್ವರ ಆಗಿರ್ಬೋದು, ರೇವಣ್ಣವರಾಗಿರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲೂ ನಮಗೆ ಅದ್ಭುತವಾದ ಜಯವನ್ನು ತಂದುಕೊಟ್ಟವ್ರೆ ನಮ್ಮ ರೈತ ಬಾಂಧವರು. ಅದರಲ್ಲೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೆಡಿಎಸ್ ಕಾರ್ಯಕರ್ತರುಗಳು. ನಾವು ಯಾವತ್ತು ಯಾವತ್ತು ಹಿಂದೆ ಸರಿಯು ಮಾತೇ ಇಲ್ಲ. ಇವತ್ತಿಂದ ಇನ್ನು ಹಿಂದೆ ಇದ್ದುದೇ ಒಂದ್ ಜೆಡಿಎಸ್, ಇವತ್ತಿಂದ ಒಂದ್ ಜೆಡಿಎಸ್ ತಿಳ್ಕೊಬಿಡಿ. ಈ ಮಂಡ್ಯ ಜಿಲ್ಲೆ ಒಳಗಡೆ ನಾವು ಮತ್ತೆ ಮೊದಲು.